ಇದು ನಾನು ಇದು ಹುಡುಗಿಯವರೇ ಈಗ ಇವತ್ತು ನಾವು ಸರ್ಕಾರದ ಆದೇಶ ಪ್ರಕಾರ ನಾವು ವಿಲೇಜ್ ಒಳಗಡೆ ಯಾವುದು ಹಂಡ್ರೆಡ್ ಇಂಚ್ ಜಾಗ ಇದೆ ಆ ಜಾಗದ ಬಗ್ಗೆ ಅದರಲ್ಲಿರುವ ಮರಗಳನ್ನು ಎನಿಮರೇಷನ್ ಮಾಡಲಿಕ್ಕೆ ನಮಗೆ ಮೇಲಧಿಕಾರಿಗಳು ಸೂಚಿಸಿರ್ತಾರೆ ಅದರಿಂದ ನಾವು ಈಗ ಮಾಡ್ತಾ ಇದ್ದೀವಿ ಅದಕ್ಕೆ ನೀವೀಗ ಏನು ಹೇಳ್ತಾ ಇದ್ದೀರಿ ನೀವು ತಡೆ ಮಾಡ್ತಾ ಇದ್ದೀರಾ ಸರ್ಕಾರದ ಆದೇಶದ ಪ್ರಕಾರ ನಾವು ಮಾಡ್ತಾ ಇದ್ದೀವಿ ಇದರ ಬಗ್ಗೆ ನೀವು ಬಿಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ನಾವು ಈಗ ಏನು ಮಾಡಬೇಕು ನಾವು ಮೇಲಧಿಕ ಪ್ರಕಾರ ನಾವು ಮಾಡ್ತಾ ಇದ್ದೀವಿ ಸರ್ ಇದು ನಮ್ಮ ತಲತಲಾಂತರಗಳಿಂದ ನಮ್ಮ ಕೊಡಗು ಅಲ್ಲಿ ಜಮ್ಮ ಇರೋದು ಮಾಮೂಲು ರಾಜರ ಕಾಲದಿಂದ ಹತ್ತು ಐ ನಾಲ್ಕೈದು ತಲೆಮಾರು ಹತ್ತು ತಲೆಮಾರಿಂದ ಜನಗಳು ಅದನ್ನು ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ ಮರಗಳನ್ನ ಇವತ್ತು ಏಕಪಕ್ಷೀಯವಾಗಿ ನಮ್ಮ ಸರ್ಕಾರ ಇವತ್ತು ಅಂಟಡಿಮ್ ಜಾಗಗಳಲ್ಲಿ ಈ ಥರ ಮತ್ತೆ ಪ್ರಿವಿಡೆಡ್ ಜಾಗಗಳಲ್ಲಿ ಸರ್ವೆ ಮಾಡಿ ಮರಗಳನ್ನ ಈ ಥರ ತಮ್ಮ ವಶಕ್ಕೆ ತಗೊಳಕ್ಕೆ ಬಂದರೆ ನಾವು ಅದಕ್ಕೆ ನೂರಾರು ವರ್ಷದಿಂದ ರಕ್ಷಣೆ ಮಾಡ್ಕೊಂಡಿದ್ದಕ್ಕೆ ಅದಕ್ಕೆ ಬೆಲೆ ಇರೋದಿಲ್ಲ ನಾವು ಯಾವುದೇ ಕಾರಣಕ್ಕೂ ನನ್ನ ಜಮೀನಲ್ಲೂ ಕೂಡ ಇಲ್ಲ ನನ್ನ ಗ್ರಾಮದಲ್ಲಿರುವ ಯಾವುದೇ ಜಮೀನಲ್ಲೂ ಕೂಡ ನಾವು ಇದನ್ನು ವಿರೋಧಿಸ್ತೀವಿ ನಾವು ಯಾವುದೇ ಹೋರಾಟಕ್ಕೂ ನಾವು ತಿದ್ದ ಇದ್ದೀವಿ ಅದನ್ನು ಬಿಟ್ಕೊಡೋದಿಲ್ಲ ನಾವು ಈ ಮೂಲಕ ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಈಗ ಬಂದಿರೋಂಥ ಕಾಂಗ್ರೆಸ್ ಸರ್ಕಾರ ನಮ್ಮ ಇಡೀ ರೈತರಿಗೆ ಒಂದಲ್ಲ ಒಂದು ರೀತಿ ತೊಂದರೆ ಕೊಡ್ತಾ ಉಂಟು ಒಂದು ತುಗುಲಕ್ಕ ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಆದರೆ ಅದೇ ಥರ ನಮ್ಮ ರೈತರು ಯಾವುದೋ ಒಂದು ಕಷ್ಟಕ್ಕಾಗಲಿ ಅಂತೇಳಿ ನಾವು ಅದನ್ನು ಬೆಳೆಸ್ಕೊಂಡಿರ್ತೀವಿ ಜಾಗದ ದಾಖಲಾತಿ ಜಮ್ಮ ಇರ್ಬೋದು ಇನ್ನೊಂದು ಇರ್ಬೋದು ನಮ್ಮ ಕೊಡಗಿನ ಬಹುತೇಕ ಎಲ್ಲ ರೈ ನಮ್ಮ ಮೊದಲಿಂದ ಬಂದಿರೋದು ಜಮ್ಮನೆ ಇವತ್ತು ಒಂದು ವರ್ಷ ಬಿಟ್ಟು ವರ್ಷ ಬಿಟ್ಟು ಜಮ್ಮ ಜಾಗದ ಸಮಸ್ಯೆ ಆಯಿತು ಜಮ್ಮ ಮನೆ ಸಮಸ್ಯೆ ಆಯ್ತು ಈಗ ಜಮ್ಮ ಜಾಗದಲ್ಲಿರುವಂಥ ಮರಗಳನ್ನ ಇವತ್ತು ಸರ್ವೆ ಮಾಡೋಕ್ಕೆ ಬಂದು ಅದನ್ನು ಕಡಿದು ಇವರು ತಮ್ಮ ವಶಕ್ಕೆ ತಗೊಂಡು ಬಾಗಿಗಳಿಗೆ ಬಳಸುವಂಥದ್ದು ಬೇಡ ಯಾವುದೇ ಈ ಈ ಸಂದರ್ಭದಲ್ಲಿ ನಾವು ನಮ್ಮ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತಾ ಇದ್ದೀವಿ ಮತ್ತು ಸರ್ಕಾರ ಈ ಒಂದು ತುಗ್ಲಕ್ ನೀತಿಗಳನ್ನು ತುಗ್ಲಕ್ ಸರ್ಕಾರದ ನೆನಪಿಸುವಂತಹ ಆಡಳಿತ ಮಾಡ್ತಾ ಇದೆ ಅದನ್ನು ನಾವು ಈ ಸ ವಿರೋಧಿಸ್ತೀವಿ ಹಾಗೆ ಅರಣ್ಯ ಇಲಾಖೆ ಕೂಡ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮದಲ್ಲಿ ಯಾರದೇ ಜಮೀನಲ್ಲಿ ಸರ್ವೆ ಮಾಡೋಕ್ಕೆ ನಾವು ಬಿಡೋದಿಲ್ಲ ಮರಗಳನ್ನ ಹಾಗೇನಾದ್ರೆ ನಾವು ಇಡೀ ಗ್ರಾಮಸ್ಥರು ಎಲ್ಲನೂ ನಮ್ಮ ಮುಖ ಮುಖಂಡರುಗಳಿಗೆ ಹೇಳಿ ಒಗ್ಗಟ್ಟು ಮಾಡಿ ನಾವು ಅದನ್ನು ವಿರೋಧಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ ನಾವು ಯಾವುದೇ ಕಾರಣಕ್ಕೆ ಇವತ್ತು ನನ್ನ ಜಾಗಕ್ಕೆ ಸರ್ವೆ ಮಾಡೋಕ್ಕೆ ಬಂದಿದ್ರ ನಾವು ಇಲ್ಲಿ ಸರ್ವೆ ಮಾಡಕ್ಕೆ ಬಿಡೋದಿಲ್ಲ ಅಂತ ಸಂದರ್ಭ ಬಂದರೆ ನೀವು ಕೋರ್ಟಿಂದ ಆದೇಶ ಕೊಡ್ತಿ ನಮಗೆ ನೋಟಿಸ್ ಮಾಡಿಲ್ಲ ನೀವು ಮೊದಲನೇದಾಗಿ ನೋಟಿಸ್ ಮಾಡಬೇಕು ನಮಗೆ ಎರಡು ಮೂರು ನೋಟಿಸ್ ಮಾಡಬೇಕು ಯಾವ ನೋಟಿಸ್ ಮಾಡಿದ್ರೆ ಏಕಪಕ್ಷವಾಗಿ ಇವತ್ತು ಬಂದುಬಿಟ್ಟು ಬೆಳಿಗ್ಗೆ ಒಂಬತ್ತುವರೆಗೆ ನೀವು ಬಂದುಬಿಟ್ಟು ಸರ್ವೆ ಮಾಡ್ತೀವಿ ನಿಮ್ಮ ತೋಟದಲ್ಲಿರೋ ಮರ ಅಂತ ಹೇಳಿದ್ರೆ ಇದಕ್ಕೆ ನಾವು ರೈತರನ್ನ ಒಪ್ಪಿಕೊಳ್ಳೋದಿಲ್ಲ ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಕ ಖಂಡಿತ ಖುದ್ದಾಗಿ ಹೋರಾಟ ಮಾಡ್ತೀವಿ